ಚಂದ್ರ ಸರ್ ಹೇಳಿದ್ರು ಸಿನಿಮಾದಲ್ಲಿ ಮದರ್ ಸೆಂಟಿಮೆಂಟ್ ಇದೆ ಅಂತ. ಜೋಗಿ ಥರ ಏನಾದರೂ ಎಕ್ಕ ಕಾಡುತ್ತಾ ಅಂತ.
ಎಕ್ಕ ಕಾಡತ್ತೆ, ಜೋಗಿ ಥರ ಕಾಡತ್ತೆ ಇಲ್ಲ ಗೊತ್ತಿಲ್ಲ.
ಮದರ್ ಸೆಂಟಿಮೆಂಟ್ ಎಷ್ಟು ಪರ್ಸೆಂಟೇಜ್ ಇದೆ ಸಿನಿಮಾದಲ್ಲಿ? ಮದರ್ ಸೆಂಟಿಮೆಂಟು ಎಷ್ಟು ಪರ್ಸೆಂಟೇಜ್ ಇದೆ ಸಿನಿಮಾ?
ನಾನು ಅದೆಲ್ಲ ಹೆಂಗೆ ಹೇಳಿ ಗುರು, ಇಷ್ಟು ಪರ್ಸೆಂಟ್ ಮದರ್ ಸೆಂಟಿಮೆಂಟ್ ಹಾಕಿದ್ದೀನಿ, ಇಷ್ಟು ಪರ್ಸೆಂಟ್ ಲವ್ ಹಾಕಿದ್ದೀನಿ ಅಂತ ನಾನು ಹಾಕ್ಬಿಟ್ಟು ಅಲ್ಲಿಗೆ.
ರೋಹಿತ್ ಸರ್, ನಿಮ್ಮ ಡೈರೆಕ್ಷನಲ್ಲಿ ರತ್ನನ್ ಪ್ರಪಂಚ ಮಗು ಆಯಿತು. ಸೊ ಉತ್ತರಕಾಂಡ ಮೃಗ ಆಗುತ್ತಾ, ಎಕ್ಕ ಮೃಗ ಆಗುತ್ತಾ?
ನನಗೆ ಅಲ್ಲ, ನನಗೆ 3:30ಗೆ ಮಲಗಿರೋದ್ರೆ ಬೆಳಿಗ್ಗೆ ಪ್ರೋಸೆಸಿಂಗ್ ಸ್ಲೋ ಆಗ್ಬಿಟ್ಟಿದೆ ಇವತ್ತು. ಸೊ ಮಗು ಮೃಗ ಎರಡೂ. ನನಗೆ ಎಕ್ಕ ಬಗ್ಗೆ ಮಾತಾಡ್ತಿದ್ದೀವಲ್ಲ, ಸೊ ಅದ್ರ ಬಗ್ಗೆ ಹೇಳಿ.
ಯುವ ಸರ್, ಎಷ್ಟೇ ಒಳ್ಳೆ ಸಿನಿಮಾ ಮಾಡಿದ್ರು, ಸೊ ಎಷ್ಟೇ ಪಾಸಿಟಿವ್ ಆಗಿದ್ರು, ನೆಗೆಟಿವ್ ಅನ್ನೋದು ಅದು ಬಿಡಲ್ಲ. ಅದು ಸೆಲೆಬ್ರಿಟೀಸ್ ಅಂತ ಅಂದರೆ ನೀವು ಹೆಂಗೆ ನೋಡ್ತೀರಾ ಅಂತ. ನೆಗೆಟಿವ್ ಕಾಮೆಂಟ್ಸ್ ಬರ್ತಾ ಇರುತ್ತೆ, ನೆಗೆಟಿವ್ ಟ್ರೋಲ್ಸ್ ಮಾಡ್ತಿರ್ತಾರೆ. ಸೊ ಅದನ್ನೆಲ್ಲ ಅಬ್ಸರ್ವ್ ಮಾಡ್ತಿರ್ತೀರಾ ಹೇಗೆ? ಅದ್ರ ಬಗ್ಗೆ ಏನು ರಿಯಾಕ್ಷನ್ ಕೊಡ್ತೀರಾ ಅಂತ?
ಅಫ್ಕೋರ್ಸ್ ಕ್ರಿಟಿಸಿಸಮ್ ಅನ್ನೋದು ಇದ್ದೇ ಇರುತ್ತೆ. ಆ್ಯಂಡ್ ಅದರಿಂದ ನನಗೇನಾದ್ರು ಬೆಳವಣಿಗೆ ಹೆಲ್ಪ್ ಆಗುತ್ತೆ ಅಂದರೆ ಅದನ್ನು ನಾನು ತಗೋತೀನಿ.
ಸರ್, ರೋಹಿತ್ ಸರ್, ನಿಮಗೆ ಜವಾಬ್ದಾರಿ, ತುಂಬ ಜವಾಬ್ದಾರಿ ಇದೆ ನಿಮ್ಮ ಮೇಲೆ. ಏನಂದರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಫ್ಯಾಮಿಲಿ ಆಡಿಯನ್ಸ್ ಮೈನ್ ಬರ್ತಾ ಇಲ್ಲ. ಸೊ ಅಪ್ಪು ಸರ್ ಇದ್ದಾಗ ಅದೊಂದು ಬೇರೆ ಎರ ಅದು. ಸೊ ಅದಾದಮೇಲೆ ಎಲ್ಲ ಹೇಳ್ತಾ ಇರೋದು ಇಂಡಸ್ಟ್ರಿಯಲ್ಲಿ ಅದಾದಮೇಲೆ ಕಂಪ್ಲೀಟಾಗಿ ಕಮ್ಮಿ ಆಗಿದೆ ಫ್ಯಾಮಿಲಿ ಆಡಿಯನ್ಸ್ ಅಂತ. ಈಗ ಆ ಜವಾಬ್ದಾರಿ ನಿಮ್ಮ ಮೇಲಿದೆ, ಅದ್ರ ಬಗ್ಗೆ ಏನಾದ್ರು ಯೋಚನೆ ಮಾಡ್ತಾ ಇದ್ದೀರಾ ಹೇಗೆ ಅಂತ?
ಸಿನಿಮಾ ಇವಾಗ ಎಲ್ಲರೂ ನೋಡೋಂಥ ಸಿನಿಮಾ ಮಾಡಬೇಕು ಅಂತಲೇ ನಾವು ಪ್ರಯತ್ನ ಮಾಡ್ತೀವಿ. ಆ್ಯಂಡ್ ಈ ಸಿನಿಮಾ ಕೂಡ ಹಾಗೆ ಇದೆ, ಪ್ರತಿಯೊಬ್ಬರು ನೋಡುವಂಥ ಸಿನಿಮಾನೇ ಇದೆ. ಆ್ಯಂಡ್ ಡೆಫಿನೆಟ್ಲಿ ಇವಾಗ ಸುಮಾರು ಸಿನಿಮಾಗಳು ಬರ್ತಾ ಇದೆ. ಆ್ಯಂಡ್ ಫ್ಯಾಮಿಲಿ ಆಡಿಯನ್ಸ್ ಅಂತ ಸ್ಪೆಸಿಫಿಕ್ ಆಗು ಸಿನಿಮಾಗಳು ಬರ್ತಿದೆ, ಮಾಸ್ ಫಿಲಿಮ್ಸ್ ಅಂತ ಹೇಳ್ತೀವಿ ಆ ಥರನೂ ಬರ್ತಿದೆ. ಖಂಡಿತ ಇವಾಗ ನೋಡ್ತಿರೋದಂದ್ರೆ ಸಿನಿಮಾ ಚೆನ್ನಾಗಿದ್ರೆ ಪ್ರತಿಯೊಬ್ಬರು ನೋಡ್ತಾರೆ. ಸೊ ನಾವು ಒಟ್ಟಿನಲ್ಲಿ ಪ್ರತಿಯೊಬ್ಬರು ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡೋಂಥ ಸಿನಿಮಾನೇ ಮಾಡ್ತೀವಿ.
Last final. So Appu sir ಒಂದು ಇಂಟರ್ವ್ಯೂ ಹೇಳಿದ್ರು, ಇದು ಲೈನು, ಅವ್ರ ಹೆಸರುಗಳು ಇಟ್ಕೊಂಡು ಮಾಡಿರೋ ಸಿನಿಮಾಗಳೆಲ್ಲ ಸೂಪರ್ ಡೂಪರ್ ಹಿಟ್ ಆಗಿದೆ, 99% ಇದೆ. ರಾಜು, ಅಪ್ಪು, ಅಭಿ ಈ ಥರ. ಸೊ ಅವ್ರು ಅದನ್ನ ಅವ್ರು ನಂಬ್ತಾ ಇದ್ರಂತೆ. ಸೊ ನಿಮಗೆ ಅದೇನಾದ್ರು ಇದೆಯಾ, ಗೊತ್ತಿದೆಯಾ ಅದು ಅಂತ? ಯುವ ಫಸ್ಟ್ ಸಿನಿಮಾ ನಿಮ್ಮ ನೇಮು, ಸೊ ಆಮೇಲೆ ಆಡುತ್ತಾ ನೆಕ್ಸ್ಟ್?
ನೋಡೋಣ, ಜಸ್ಟ್ ಒಂದು ಸಿನಿಮಾ ಇದೆಯಲ್ಲ ಸರ್, ಎರಡನೇ ಸಿನಿಮಾ ನನಗೂ ಹಂಗೆ ವರ್ಕ್ ಆದರೆ ಸೂಪರ್ ಅಲ್ವಾ?
Thank you sir.